Hi beauties and cuties, ಎಲ್ಲ ಹೇಗಿದ್ದೀರಾ? ನಾನು ತುಂಬ ಚೆನ್ನಾಗಿದ್ದೀನಿ. ನೀವು ಎಲ್ಲ ಚೆನ್ನಾಗಿರಬೇಕು ಅಂತ ನಾನು ಒಂದು ಒಳ್ಳೆ ನ್ಯೂಟ್ರಿಷನ್ ಇರುವಂತಹ ರೆಸಿಪಿನ ತೊಗೊಂಡು ಬಂದಿದ್ದೀನಿ. ಒಳ್ಳೆ ಪ್ರೋಟೀನ್, ನ್ಯೂಟ್ರಿಷನ್, ತುಂಬ ಅಂದರೆ ತುಂಬ ಆರೋಗ್ಯಕರವಾದಂತಹ ಒಂದು ರೆಸಿಪಿ ಇದು. ಇದು ಮಕ್ಕಳಿಗೆ ಕೊಡೋದ್ರಿಂದ ಮಕ್ಕಳ ಮೂಳೆಗಳು ಗಟ್ಟಿಯಾಗತ್ತೆ, ಮಾಂಸಖಂಡ ಗಟ್ಟಿಯಾಗತ್ತೆ, ನರಗಳ ಒಂದು ಚೈತನ್ಯ ಜಾಸ್ತಿ ಆಗುತ್ತೆ, ಬುದ್ಧಿ ಬೆಳೆಯುತ್ತೆ. ಇನ್ನೂ ಅನೇಕ ಉಪಯೋಗಗಳು ಇದರಿಂದ ಇದೆ. ಇದು dry fruit laddu. Dry fruit laddu ಹೇಗೆ ಮಾಡೋದು ಅಂತ ನೋಡ್ತಾ ಇದ್ದೀರಾ ಈಗ ನೀವು. ಎಲ್ಲ ಥರದ ಒಂದು ಡ್ರೈ ಫ್ರೂಟ್ಸ್ನ ತೊಗೊಳ್ಳಿ. ಅದ್ರ ಜೊತೆಗೆ ಗಸಗಸೆ, ಎಳ್ಳು, ಕಡಲೆ ಬೀಜ ಉಪಯೋಗಿಸಿ. ನಂತರ ನಾನಿದರಲ್ಲಿ ಸೂರ್ಯಕಾಂತಿ ಬೀಜ ಮತ್ತು ಕುಂಬಳ ಬೀಜ ಮರ್ತುಬಿಟ್ಟಿದ್ದೀನಿ, ತಂದಿದ್ವಿ, ಮರ್ತೋಗಿದ್ದೀನಿ, ಅದನ್ನು ಸಹ ಆ್ಯಡ್ ಮಾಡ್ಕೊಳ್ಳಿ. ಒಂದು ಕಪ್ಪು ಅಳತೆ ತೊಗೊಳ್ಳಿ, ನಿಮ್ದು ಯಾವುದಾದ್ರೂ ಒಂದು ಕಪ್ಪು ಅಳತೆ ತೊಗೊಳ್ಳಿ. ಅದರಲ್ಲಿ ನಿಮ್ಮ ಮಕ್ಕಳು ಇಷ್ಟಪಡ್ತಾರೆ ಅಂದರೆ ಕಡಲೆ ಬೀಜನೂ ಸಹ ಒಂದು ಕಪ್ಪೇ ಹಾಕ್ಕೊಳ್ಳಿ. ನಮ್ಮ ಮನೇಲಿ ಮಕ್ಕಳು ಸ್ವಲ್ಪ ಕಡಲೆ ಬೀಜ ಆ ಫ್ಲೇವರು ಇಷ್ಟಪಡ್ತಾಯಿಲ್ಲ, ಹಾಗಾಗಿ ನಾನು ತುಂಬ ಸ್ವಲ್ಪನೇ ಹಾಕಿದ್ದೀನಿ. ಇದನ್ನು ಡ್ರೈ ರೋಸ್ಟೇ ಮಾಡ್ಕೊಳ್ಳಿ. ಕೆಲವರು ತುಪ್ಪ ಹಾಕಿ ಹುರ್ಕೊಳ್ತಾರೆ, ಅದು ಏನಾಗುತ್ತೆ ಅಂದರೆ ಆ ಬಿಸಿಗೆ ಈ ಕಾಳು ಇದಕ್ಕೆ ಒಂಥರ ವಾಸನೆ ಬರುತ್ತೆ, ಚುಂಗು ವಾಸನೆ ಬರುತ್ತೆ. ಮತ್ತು ನಾವು ಉಂಡೆ ಹಿಡ್ದಾಗ ಏನಾಗುತ್ತೆ, ಅದು ತುಪ್ಪ ಡ್ರೈ ಆಗುತ್ತಲ್ಲ, ಡ್ರೈ ಆದಾಗ ಇದು ಸಹ ಉಂಡೆ ಸಹ ಸ್ವಲ್ಪ ಡ್ರೈ ಥರ ಅನಿಸುತ್ತೆ. ಹಾಗಾಗಿ ತುಪ್ಪ ಏನು ನಾನು ಬಳಸ್ತಾ ಇಲ್ಲ. ನೀವು ಉಂಡೆ ಬಿಡಿಸಿ ತಿನ್ನೋವಾಗ ಬಾಣಂತಿರಿಗೇನಾದರೂ ನೀವು ಕೊಡ್ತೀವಿ ಅಂತಂದರೆ ಅದಕ್ಕೆ ತುಪ್ಪ ಹಾಕಿ ಕೊಡಬಹುದು. ಎಲ್ಲರಿಗೂ ನಿಮಗೆ ಎ ಟು ಝೆಡ್ ಉಪಯೋಗಕರವಾದಂತಹ ಆಹಾರ. ಮಕ್ಕಳಿಗೆ ಎರಡು ವರ್ಷದ ಮೇಲೆ ಮಕ್ಕಳಿಗೆ ನೀವು ಕೊಡ್ತೀವಿ ಅಂತಂದರೆ ಕಡಲೆ ಬೀಜ ಹಾಕಿ. ಎರಡು ವರ್ಷದ ಒಳಗಿನ ಮಕ್ಕಳಿಗೆ ಅಂದರೆ ಒಂದು ವರ್ಷ ದಾಟಿ ಎರಡು ವರ್ಷದ ಒಳಗಿನ ಮಕ್ಕಳಿಗೆ ಕೊಡ್ತೀವಿ ಅಂದರೆ ಕಡಲೆ ಬೀಜನ ಹಾಕಬೇಡಿ. ಒಂದು ವರ್ಷದ ನಂತರ ಮಕ್ಕಳಿಗೆ ಇದು ಕೊಡಬಹುದು. ನಂತರ ನೀವು ಎರಡು ವರ್ಷದಿಂದ ಮೇಲಿರೋರಿಗೆ ಕಡಲೆ ಬೀಜನೂ ಹಾಕ್ಬಿಟ್ಟು ಕೊಡಬಹುದು, ಏನೂ ತೊಂದರೆ ಇಲ್ಲ. ಬಟ್ ಕಡಲೆ ಬೀಜ ಒಳ್ಳೆ ನ್ಯೂಟ್ರಿಷನ್ ಫುಡ್ಡು ಅಂತಾರೆ, ಬಟ್ ಹಾಗೆ ತಿನ್ನಬಾರ್ದು ಅಂತಾರೆ. ಪುಡಿ ಮಾಡಿ ತಿನ್ನೋದ್ರಿಂದ ಏನೂ ತೊಂದರೆ ಇಲ್ಲ. ಯಾಕೆ ಬೇಕು, ಅವಾಯ್ಡ್ ಮಾಡೋದೇ ಒಳ್ಳೆಯದು. ನಾನು ಇಲ್ಲಿ ಸ್ವಲ್ಪ ಕೋಕೋ ಪೌಡ್ರ್ ಸಹ ಬಳಸ್ತಾ ಇದ್ದೀನಿ, ಅದು ಸಹ ತುಂಬ ಆರೋಗ್ಯಕ್ಕೆ ಒಳ್ಳೆಯದು. ಅದನ್ನು ಸ್ವಲ್ಪ ಸ್ವಲ್ಪ ಮಿಕ್ಸಿಗೆ ಹಾಕ್ಕೊಳ್ಳುವಾಗ ಒಂದೊಂದು ಚೂರು ಹಾಕಿ, ಯಾಕಂದರೆ ಮಕ್ಕಳಿಗೆ ಚಾಕ್ಲೇಟ್ ಅಂತ ಬೇಕಾದ್ರೆ ನೀವು ಒಂದು ರ್ಯಾಪರ್ಸ್ ಎಲ್ಲ ಇಟ್ಕೊಂಡು, ಗೋಲ್ಡ್ ಕಲರ್ ರ್ಯಾಪರ್ಸ್ ಇಟ್ಕೊಂಡು ಅದನ್ನು ರ್ಯಾಪ್ ಮಾಡಿ ಕೊಡೋದ್ರಿಂದ ಚಾಕ್ಲೇಟ್ ಸಹ ಇದರಿಂದ ಅವಾಯ್ಡ್ ಮಾಡ್ಬೋದು. ಆರೋಗ್ಯಕರವಾಗಿ ಮನೆಯಲ್ಲೇ ಮಾಡಿದ ಚಾಕ್ಲೇಟ್ ಅಂತ ಹೇಳಿ ಕೊಡ್ಬೋದು. ಇಲ್ಲ ಹೊರಗಡೆಯಿಂದ ಚಾಕ್ಲೇಟ್ ತಂದಿದ್ದೀನಿ ಅಂತ ಕೊಟ್ಟರೆ ಮಕ್ಕಳು ತಿಂದರೆ ತುಂಬ ಹೆಲ್ತಿ ಮತ್ತು ಒಳ್ಳೆಯದು. ಚಾಕ್ಲೇಟ್ನ ಅವಾಯ್ಡ್ ಮಾಡ್ಬೋದು. ನೀವು ಮಿಕ್ಸಿಗೆ ಹಾಕ್ಕೊಳ್ಳುವಾಗ ನೋಡಿ, ಈ ಥರ ಖರ್ಜೂರ, ಸಾಫ್ಟ್ ಖರ್ಜೂರ ತೊಗೊಳ್ಳಿ. ಒಣ ಖರ್ಜೂರ ಅಂದರೆ ಹಿಡಿಯೋಕ್ಕೆ ಬರಲ್ಲ, ಉಂಡೆ ಹಿಡಿಯೋಕ್ಕೆ ಬರಲ್ಲ, ಸಾಫ್ಟ್ ಬರುತ್ತಲ್ಲ ಆ ಖರ್ಜೂರನ ತೊಗೊಂಡು ಬನ್ನಿ. ಅದನ್ನು ನೀವು ಮಿಕ್ಸಿ ಜಾರ್ಗೆ ಹಾಕೋವಾಗ ಒಂದು ಎರಡೆರಡು ಖರ್ಜೂರ ಹಾಕಿದ್ರೂ ಸಾಕು. ನೋಡಿ, ಈ ರೀತಿ ಪೇಸ್ಟ್ ಆಗುತ್ತೆ. ಎಲ್ಲವನ್ನು ನಿಧಾನಕ್ಕೆ ಒಂದು ಸ್ವಲ್ಪ ಕೋಕೋ ಪೌಡ್ರು, ಸ್ವಲ್ಪ ಖರ್ಜೂರ, ಎರಡೆರಡು ಖರ್ಜೂರ ಹಾಕ್ಕೊಂಡು ಹಾಕ್ಕೊಂಡು ಮಿಕ್ಸಿ ಮಾಡ್ತಾ ಬನ್ನಿ. ನೋಡಿ, ಒಳ್ಳೆ ಚಾಕ್ಲೇಟ್ ಕಲರು ಇದೆ, ಮಕ್ಕಳಿಗೆ ಒಳ್ಳೆ ಅಟ್ರಾಕ್ಷನು ಇರುತ್ತೆ. ಅದನ್ನು ಹೇಳಿದ್ನಲ್ಲ, ನೀವು ಸ್ವಲ್ಪ ರ್ಯಾಪರ್ಗಳನ್ನ ಕಲೆಕ್ಟ್ ಮಾಡಿ ಇಟ್ಕೊಂಡ್ರೆ ತುಂಬ ಇಷ್ಟಪಟ್ಟು ತಿಂತಾರೆ ಮಕ್ಕಳು, ಜೊತೆಗೆ ಹೆಲ್ದಿ. ಸೊ ಈ ರೀತಿ ನಿಧಾನಕ್ಕೆ ಪುಡಿ ಮಾಡ್ಕೊಳ್ಳಿ, ಮೆತ್ತಗೆ ಪುಡಿಯಾಗುತ್ತೆ, ಉಂಡೆ ಹಿಡಿಯೋಕ್ಕೂ ಸಹ ಬರುತ್ತೆ. ಯಾಕಂದರೆ ಉಂಡೆ ಹಿಡಿಯೋದು ಈ ಖರ್ಜೂರ ಸಹಾಯ ಮಾಡುತ್ತೆ. ಸೊ ಎಲ್ಲ ಮಿಕ್ಸಿಗೆ ಹಾಕ್ಕೊಂಡು ಒಂದು ತಟ್ಟೆಗೆ ಹಾಕ್ಕೊಂಡು ಒಂದು ಎರಡು ನಿಮಿಷ ಆ ಮಿಕ್ಸಿ ಬಿಸಿ ಆರೋವರೆಗೂ ಕೈಯಲ್ಲೇ ಸ್ವಲ್ಪ ಹಂಗೆಲ್ಲ ಮಿಕ್ಸ್ ಮಾಡ್ಕೊಳ್ಳಿ. ಎಲ್ಲ ಮೇಲಿಂದು ಕೆಳಗಿಂದೆಲ್ಲ ನೀಟಾಗಿ ಮಿಕ್ಸಿ ಮಾಡಿಕೊಂಡು ನೀಟಾಗಿ ನೀವು ಉಂಡೆ ಯಾವ ಶೇಪ್ಗಾದರೂ ಲಡ್ಡು ಬೇಕಂದರೆ ರೌಂಡಿಗೆ ಮಾಡ್ಕೊಳ್ಳಿ. ಇಲ್ಲ ನಿಮ್ಮ ಹತ್ರ ಏನಾದರೂ ಮೋಲ್ಡ್ಗಳಿದ್ದರೆ chocolate mould, square mould, star ಆ ಥರ ಮೋಲ್ಡ್ ಇದ್ರೂ ಆ ಮೋಲ್ಡಲ್ಲೂ ಸಹ ನೀವು ಪ್ರೆಸ್ ಮಾಡಿ ಕೊಟ್ಟರೆ ಮಕ್ಕಳು ತುಂಬ ಚೆನ್ನಾಗಿ ತಿಂತಾರೆ. ಬಾಣಂತಿರು, ಬಸ್ರೀರು, ಮತ್ತು ಸ್ವಲ್ಪ ವಯಸ್ಸಾಗಿರೋರು, ಸೊಂಟ ನೋವು, ಕೈಕಾಲು ನೋವು, ಮಂಡಿ ನೋವು, ಬಾಡಿನಲ್ಲಿ ಕ್ಯಾಲ್ಶಿಯಮ್ ಕಮ್ಮಿ ಇದೆ, ನೀನು ಪ್ರತಿನಿತ್ಯ ಒಂದು ಉಂಡೆ ತಿನ್ನೋದ್ರಿಂದ ನಿಮಗೆ ಸಂಪೂರ್ಣ ಆರೋಗ್ಯ ಸಿಕ್ಕತ್ತೆ. ಬಾಡಿನಲ್ಲಿರತಕ್ಕಂತಹ ಎಲ್ಲ ಡಿಫಿಷಿಯನ್ಸಿನೂ ಹೋಗುತ್ತೆ. ಬಟ್ ನೀವು ಹಾಸ್ಪಿಟಲ್ ಖರ್ಚು ಮಾಡೋ ಬದಲು ಈ ಥರ ಡ್ರೈ ಫ್ರೂಟ್ಸು ಸ್ವಲ್ಪ ಖರ್ಚಾಗುತ್ತೆ. ಯಾಕಂದರೆ ಡ್ರೈ ಫ್ರೂಟ್ಸ್ ಎಲ್ಲ ಕಾಸ್ಟ್ಲಿನೇ ಇರುತ್ತಲ್ವ, ಖರ್ಚಾಗುತ್ತೆ. ಹಾಸ್ಪಿಟಲು ಅದು ಇದು ಏನೇನಕ್ಕೋ ಖರ್ಚು ಮಾಡ್ತೀವಿ, ನಮ್ಮ ಆರೋಗ್ಯಕ್ಕೆ ನಾವು ಖರ್ಚು ಮಾಡ್ಕೊಳ್ಳೋಕ್ಕೆ ಆಗಲ್ವ ಫ್ರೆಂಡ್ಸ್? ನೋಡಿ, ಈ ಮೆಥಡಲ್ಲಿ ನಾನು ಮಾಡಿಟ್ಟಿದ್ದೀನಿ. ನನ್ನ ಮೊಮ್ಮಕ್ಕಳಿಗೆ ನಾನು ಪ್ರತಿದಿನ ಕೊಡ್ತೀನಿ, ಒಂದೊಂದು ಉಂಡೆ ಕೊಡ್ತೀನಿ. ನಾವು ಹಂಗೆ ಒಂದು ಬಾಯಿಗೆ ಹಾಕ್ಕೊಳ್ತೀವಿ, ಒಳ್ಳೆಯದು ಅಂತ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಏನು ಮಾಡಬೇಕು ಗೊತ್ತಿದೆಯಲ್ವ? ಸಬ್ಸ್ಕ್ರೈಬ್, ಲೈಕ್, ಕಾಮೆಂಟ್. ನಿಮ್ಮ ಸಪೋರ್ಟು ನನ್ನ ಮೇಲೆ ಸದಾ ಇರಲಿ. ನಮಸ್ತೆ, ಇನ್ನೊಂದು ವಿಡಿಯೋದಲ್ಲಿ ಸಿಕ್ಕಣ.